ಈಗ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಅವ್ರು ಅವ್ರ ಮನೆಗೆ ಹೋದ್ರೆ ನಾನು ನಮ್ಮ ಮನೆ ಕಡೆಗೆ ಬನ್ನಿ. ಮಳೆನೇ ಇಲ್ಲ ನೋಡ್ರಿ ಈ ಕಡೆ. ಅಲ್ಲೊಂದು ಸ್ವಲ್ಪ ಬಂದಂಗೆ ಆತು, ಇಲ್ಲಿ ಮಳೆನೇ ಇಲ್ಲ. ಬಂದು ಸೀದಾ ಬಚ್ಚಲ್ದಾಗ ಬಂದೇನಿ ರೀ. ಸೀರೆ ಭಾಳ ನೆನ್ಬಿಟ್ಟೈತೆ, ಸುಡು ಸುಡು ನೀರು ಒಯ್ಕೊಂಡು ಬೇರೆ ಸೀರೆ ಉಟ್ಕೋತೀನಿ ರೀ. ನಿನ್ನೆ ವಿಡಿಯೋ ಹೆಂಗೆ ಅನಿಸ್ತ್ರಿ? ನನಗೆ ಕಾಮಿಡಿ ಅದು ಮಾಡಕ್ಕೆ ಬರಲ್ರಿ, ಹಂಗಂಗೆ ಸ್ವಲ್ಪ ವಿಡಿಯೋ ಮಾಡಕ್ಕೆ ಟ್ರೈ ಮಾಡೀನಿ ರೀ ಕಾಮಿಡಿದು. ಏನಾದರೂ ತಪ್ಪಿದ್ರೆ ಅದ್ರಾಗ ದಯವಿಟ್ಟು ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಚಾಲು ಮಾಡೋಣ ಬರ್ರಿ. ಅಯ್ಯೋ, ಕೆಳಗೆ ಕುಂದಿರ್ತೀನಿ ತಡಿಯವ, ಕಾಲು ಭಾಳ ನೋಸದ. ಹರೇ ರಾಮ್ ಕೃಷ್ಣ. ಗಂಗಾಗ ನೀರು ಕಾಯಿಸಿಡಂತ ಹೇಳಿ ಹೋಗಿದ್ರೆ ಚಲೋ ಇರ್ತಿತ್ತು ನೋಡಿ. ಬಂದಿಗೆ ಸಿಡೋ ಸುಡೋ ನೀರು ಒಯ್ಕೊಂಡು ಊಟ ಮಾಡಿಬಿಡ್ತಿದ್ನಿ. ಹೊಟ್ಟೆ ಬೇರೆ ಭಾಳ ಹಸ್ಬಿಟ್ಟೈತೆ. ಏನು ಮಾಡ್ತಾಳ ತಡಿ, ಕಡ್ಡಿ ಪೊಟ್ನ ತಂದು ಕೊಟ್ರೆ ಒಲೆ ಗುರಿ ಇರ್ತೀನಿ. ಗಂಗಾ, ಗಂಗಾ, ಏನು ಮಾಡತ್ತಿ? ಬಾ ಇಲ್ಲ ಸ್ವಲ್ಪ. ಎಲ್ಲಿ ಓನ ಅನ್ನತಿಲ್ಲ, ಮಕ್ಕೊಂಗಿಕೊಂಡಿದ್ದಾಳೆ ಏನೋ. ಇಲ್ಲೊಂದು ಕಡ್ಡಿ ಪೊಟ್ನ ಯಾವಾಗಲೂ ಇಟ್ಟಿರೋದು ಇರ್ತೈತೆ, ಒಳಗೆಳ ಒಯ್ದಿರೋದೈತ ಏನ. ನಾನು ಹೋಗಿ ತಗೊಂಡು ಬರೋಣಂದ್ರೆ ಸೀರೆ ಎಲ್ಲ ಭಾಳ ನೆಂದ್ಬಿಟ್ಟೈತೆ. ಮತ್ತು ಕಲ್ ಮೇಲೆ ಅದು ಎಲ್ಲ ನೀರು ನೀರು ಹಂಗೆ ಬೀಳ್ತಾವೆ. ಅದಕ್ಕೆ ಇಲ್ಲ ಬಚ್ಚಲ್ ಮನೆಗೆ ಬಂದು ನಾನು. ಏನು ಮಾಡಲಿ ಈಗ? ಹೋಗಿ ತಗೊಂಡು ಬರೋಣ ತಡಿ. ಹೊರಗಡೆ ಅತ್ತೆ ಹೋಗ್ದಂಗೆ ಆತೆ, ಯಾರು ಇಲ್ಲಲ್ಲ ಇಲ್ಲಿ. ಮತ್ತೆ ಯಾರು ಹೋಗಿದ್ರು? ಗಂಗಾ ಗಂಗಾ ಅಂದಂಗಾತೆ. ಅತ್ತೆ, ಅತ್ತೆ, ಬಚ್ಚಲ ಮನೆಯಾಗಿದ್ದೀನಿ ಅನ್ನೋದು ಗೊತ್ತೇ ಆಗಿಲ್ಲ ಆಕೆಗೆ. ಚಪ್ಪಲಿ ಹಾಕೊಂಡು ಹೋಗಿದ್ದಿದ್ರೆ ಹೊರಗೆ ಚಪ್ಪಲಿ ಬಿಡ್ತಿದ್ನಿ. ಅದು ಬಾಗ್ಲು ಒಂದು ಹಂಗ ಮುಂದಕ್ಕೆ ಹೋಗ್ಬಿಡ್ತೈತಿ. ಗಂಗಾ, ಇಲ್ಲಿದ್ದೀನಿ ಬಾರವ, ಬಚ್ಚಲ ಮನೆಯಾಗಿದ್ದೀನಿ ಬಾ. ಅಯ್ಯೋ ಅತ್ತೆ, ಇಲ್ಲಿದ್ದೀರಿ ನೀವು? ನಾನು ಹೊರಗೆ ಹೋಗತ್ತೀನಿ ಅತ್ತೆ ಅತ್ತೆ ಅಂತ. ಯಾವಾಗ ಬಂದ್ರಿ ನೀವು? ನಿಮ್ಮ ದಾರಿ ಕಾದ್ ಕಾದ್ ಸಾಕೈತ್ರಿ. ನೀವು ಹೇಳೋಗಿದ್ರಲ್ಲ ಬರೋದು ಲೇಟ್ ಆದ್ರೆ ಊಟ ಮಾಡ್ರಿ ಅಂತ, ಅದಕ್ಕೆ ನಾನು ಅವ್ರು ಊಟ ಮಾಡಿದ್ವಿ ರೀ. ಈಗಿನ್ನ ಬನ್ನಿ ನೋಡಿ, ಬಂದು 10 ನಿಮಿಷ ಆಗಿಲ್ಲ. ಈಗ ಬಂದೆ ಸೀದಾ ಬಚ್ಚಲ ಮನೆಗೆ ಬಂದವ. ಕಾಲೆಲ್ಲ ಕೆಸರು ಕೆಸರಾಗಿದ್ವು. ಮತ್ತೆ ಆ ಕಾಲಾಗ ಎಲ್ಲಿ ಈಗ ಒಳಗೆ ಬರೋದಂತ ಇಲ್ಲ ಬಚ್ಚಲ ಮನೆಗೆ ಬಂದು ಕುತ್ಕೊಂಡವ. ಊಟ ಮಾಡಿದ್ರಿ? ಹ್ಞೂ ಹ್ಞೂ ಚಲೋ ಆತಗೊಳ, ಊಟ ಮಾಡಿ ಚಲೋ ಆತಿಲ್ಲ ಅಂದಿದ್ರೆ ಇಷ್ಟರ ಮಟ ಉಪವಾಸ ಕಾಯೋದಾಗ್ತಿತ್ತು ನನ್ನ ದಾರಿ ಕಾದಿದ್ರೆ. ಗಂಗಾ, ಕಡ್ಡಿ ಪಟ್ನ ತಗೊಂಡ್ ಬಾ ಹೋಗವ, ಒಲೆ ಹಚ್ತೀನಿ ಸ್ವಲ್ಪ. ಯಾಕ್ರಿ ಅತ್ತೆ ಸ್ನಾನ ಮಾಡ್ತೀರಿ ಈಗ? ಮೊದ್ಲು ಊಟ ಮಾಡ್ಬರ್ರಿ, ಭಾಳ ಲೇಟ್ ಆಗೈತ್ರಿ. ಟೈಮ್ 3 ಗಂಟೆ ಆಗಾಕ್ ಬಂದೈತೆ. ಕೈ ಕಾಲು ಮುಖ ತಕೊಂಬರ್ರಿ, ಊಟ ಬಡಿಸ್ತೀನಿ. ಊಟ ಮಾಡಿ ಆಮೇಲೆ ಬೇಕಿದ್ರೆ ಸ್ನಾನ ಮಾಡುವಂತ್ರಿ. ಬ್ಯಾಡಿರವ, ಮೊದಲು ಒಂದೆರಡು ಚಮ್ ಮೈ ಮೇಲೆ ಸುರ್ಕೊಂಡು ಆಮೇಲೆ ಬೇಕಿದ್ರೆ ಊಟ ಮಾಡ್ತೀನಿ ನಾನು. ನಂದು ಒಂದು ಸೀರೆ, ಜಂಪರ್ ಮತ್ತು ಯಾವ್ದಾದ್ರ ಲಂಗ ತಗೊಂಡ್ ಬಾ ಹೋಗ್. ಯಾವ್ದಾದ್ರ ಇರಲಿ, ಯಾವ್ದಾದ್ರು ನಡಿತೈತೆ, ತಗೊಂಡ್ ಬಾ. ಮ್ಯಾಚಿಂಗ್ ಪಾಚಿಂಗ್ ಏನು ಬೇಡ ನನಗೀಗ. ಮತ್ತೆ ನೆಗಡಿ ಆಗ್ಬಿಡ್ತೈತವ, ಇದು ಸೀರೆ ಆಗಿದ್ರೆ ನೆನ್ಬಿಟ್ಟೈತೆ ಸೀರೆ ನೋಡು. ಅಯ್ಯೋ ಹೌದಲ್ರಿ ಅತ್ತೆ, ಸೀರೆ ಯಾಕೆ ಇಷ್ಟು ನೆಂದೈತ್ರಿ ನಿಮ್ದು? ಸುಶೀಲಕ್ಕ ಮನೆಯಿಂದ ಬರ್ಬೇಕಾದ್ರೆ ಮಳೆ ನೆನ್ಕೊಂಡ್ ಬಂದ್ರ, ಆದ್ರೆ ಮಳೆನ ಬಂದಿಲ್ಲ. ನೀವ್ ಹೆಂಗ್ ನಂದ್ರಿ? ಛತ್ರಿನೂ ತಗೊಂಡೋಗಿದ್ರಿ ಜೊತೆಗೆ. ಹೇಳ್ರಿ ಅತ್ತೆ, ಎಲ್ಲಿ ನೆನ್ಕೊಂಡ್ ಬಂದಿರಿ? ಅಯ್ಯೋ, ಅದೊಂದ್ ದೊಡ್ಡ ಕತೆ ಬಿಡವ ಆ ಕಡೆ. ಇಲ್ಲಿನ ಸುಶೀಲಾ ಮನೆಗೆ ಹೋಗ್ತಿದ್ನ, ದಾರ್ಯಾಗ ಜಯಕ್ಕ ಸಿಕ್ಕಿದ್ಲು. ಅದಕ್ಕೆ ಕೆರೆ ಕೋಡಿ ಹೊಡೆದೈತಂತೆ, ನೋಡ್ಕೊಂಡ್ ಬರ್ತಿದ್ದೆ ನೋಡಕ್ಕ, ನಾ ಹೋಗಿ ಬಂದ್ವಿ ಅಂತ ಅಂದ್ಲು. ನಂಗೆ ತಡ್ಕೊಳಕ್ ಆಗ್ಲಿಲ್ಲ, ನೋಡ್ಕೊಂಡ್ ಬರೋನ್ ಸರಿ ಅಂತ ಹೋದ್ನಿ. ಸುಶೀಲಾ ಮನೆಗೆ ಸರೋಜ ಮತ್ತು ಸುಶಿ ಇಬ್ರು ಮಾತಾಡ್ಕೊಂತ ಕಟ್ಟೆ ಮ್ಯಾಗ ಕುಂತಿದ್ರು. ಆಗ ಹೋದ್ನಿ, ನೋಡ್ರಿ ಕೆಲಸ ಎಲ್ಲ ಆಗೈತಂದ್ರ ಕೆರೆ ಕೋಡಿ ಹೊಡೆದೈತಂತ ನೋಡ್ಕೊಂಡಾದ್ರ ಬರೋಣಂತ ಅನ್ನಿ.
ಅದಕ್ಕೆ ಸರ ಸರ ಹೋದ್ವವ. ಹೋಗಿ ಮುಟ್ಟಿದ್ವಿ ತಗೋ, ಜಿಟಿ ಜಿಟಿ ಮಳೆ ಬರಕ್ಕೆ ಸ್ಟಾರ್ಟ್ ಆತಿದ್ದು. ಅರ್ಧ ಬರ್ಧ ನೆನ್ಬಿಟ್ಟವವ. ಅಲ್ಲಿ ನೀರು ನೋಡಿ ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಆಟ ಆಡೋಣ ಬರ್ರಿ ಅಂತ ಎಲ್ಲರೂ ಮೂವರು ಆಟ ಆಡಿದ್ವಿ. ಆಟ ಆಡಿ ಬಂದ್ವಿ ನೋಡಿ, ಎಲ್ಲ ನೆನ್ಬಿಟ್ಟೆ ಸೀರೆ. ತಲೆ ಏನು ಅಷ್ಟು ನೆಂದಿಲ್ಲ, ಸೀರೆ ಜಂಪರ್ ಅದು ಎಲ್ಲ ನೆಂದ್ಬಿಟ್ಟೈತವ. ಅದಕ್ಕೆ ಹಂಗೆ ಏನು ಸೀರೆ ಬೇರೆ ಉಟ್ಕೊಳ್ಳೋದು, ಒಂದೆರಡು ಚಮಚ ಸುರ್ಕೊಂಡು ಬೇರೆ ಸೀರೆ ಉಟ್ಕೋತೀನಂತೆ. ಗಂಗಾ, ಕಡ್ಡಿ ಪಟ್ನ ತಗೊಂಡ್ ಬಾ. ಏನು ಬರ ಬರ ಉರಿ ಹಾಕಿದ್ರೆ ಒಂದೆರಡು ನಿಮಿಷದಲ್ಲಿ ನೀರು ಕಾದ್ ಬಿಡ್ತೈತೆ. ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡ್ತೀನಂತ ನಾನು. ನಾನು ನೀಡ್ಕೊಂಡು ಊಟ ಮಾಡ್ತೀನಿ ತಗೋ, ನಿನ್ ಮಕ್ಕ ಹೋಗು. ಹೌದ್ರಿ? ಅಯ್ಯೋ ಅತ್ತೆ, ನಾನು ಬರ್ತಿದ್ನಲ್ರಿ ಕರ್ದಿದ್ರ. ಎಲ್ಲಿ ಗೊತ್ತಿತ್ತು ನನಗೂ ಗೊತ್ತಿದ್ದಿಲ್ಲವ. ಇಲ್ಲ ಅಂದಿದ್ರ ಕರ್ಕೊಂಡು ಹೋಗ್ದಂಗೆ ಇರ್ತಿದ್ನ ಹೇಳ ನಾನು. ರಾಜುನು ಮನ್ಯಾಗಿದ್ದ, ಇನ್ನೊಂದ್ಸಲ ಕರ್ಕೊಂಡು ಹೋದ್ರ ಆಗ್ತೈತಂತ ಹಂಗ ಹೋದ್ವವ. ತಗೋ ಹೋದ್ವಿ. ಸರೋಜ ಕೇಳಬಿಟ್ಲು, ಗಂಗಾ ಕರ್ಕೊಂಡು ಬರ್ಬೇಕಾಗಿತ್ತಕ್ಕ, ಪಾಪ ಒಬ್ಳ ಇರ್ತಾಳ ಮನ್ಯಾಗ ಅಂತಂದ್ಲು. ಇಲ್ಲವ ನನ್ನ ಮಗ ಇದ್ದಾನೆ, ಇನ್ನೊಂದ್ಸಲ ಹೋಗೋಣಂತ ಹಂಗ ಏನೋ ಹೇಳಿದ್ನಿ ಒಂದು. ಆತಾತು ಗಂಗಾ, ಬರ ಬರ ಒಂದು ಸ್ನಾನ ಮಾಡ್ತೀನಿ ನಾನು. ಮತ್ತೆ ಚಳಿ ಚಳಿ ಆಗತೈತವ ನೋಡು, ಸೀರೆ ಭಾಳ ನೆನ್ಬಿಟ್ಟೈತೆ. ಅಕ್ಷಿ. ಹೌದ್ರಿ? ಹ್ಞೂ ಆತ್ ತಗೊಳ್ರಿ. ಆದ್ರೆ ಇನ್ನೊಂದ್ಸಲ ಹೋಗ್ಬೇಕಾದ್ರೆ ನಂಗೆ ಕರ್ಕೊಂಡು ಹೋಗ್ಬೇಕು ನೋಡ್ರಿ ಜೊತೆಗೆ. ಹ್ಞೂ ಹ್ಞೂ ಆಯ್ತು ತಗೊಳವ, ಒಂದೊಂದ್ ಸಸಿ ಹೋಗೋಣಂತೆ. ಆದ್ರೆ ಆ ಕೋಡಿ ನೋಡಕ್ ಹೋಗೋದು ಬೇಡವ, ಭಾಳ ದೂರ ಆಕೇತಿ ಇಲ್ಲಿಂದ. ಏನಂದ್ರು ಒಂದು 4-5 ಕಿಲೋಮೀಟರ್ ಆಕೇತೇನವ. ನಮ್ಗಂತ್ರು ನಡ್ದು ನಡ್ದು ರೂಢಿ ಐತವ, ನಿನ್ಗೆ ನಡ್ದು ರೂಢಿ ಇಲ್ಲ ಏನಿಲ್ಲ. ಅಲ್ಲಿ ನೀರು ನೋಡೋ ಅಂಥದ್ದೇನಿಲ್ಲ ಬಿಡು, ಸಣ್ಣ ಕೋಡಿ ಬಿದ್ದೈತೆ, ತಳಕ್ ನೀರು ಹೋಗತ್ತಾವ, ಪಾದಾನು ಮುಣಗತ್ತಿಲ್ಲ ಏನಿಲ್ಲ. ಅಷ್ಟು ನೀರು ನೋಡಕ ಇಷ್ಟು ದೂರದಿಂದ ಅಲ್ಲಿಗೆ ಯಾಕೆ ಹೋಗ್ಬೇಕು? ಮತ್ತು ಹೋಗ್ಬೇಕಾದ್ರೆ ಅಲ್ಲಿ ಒಂದು ಸ್ವಲ್ಪ ಕಾಡು ಸಿಗ್ತೈತೆ, ಭಾಳ ಏನಿಲ್ಲ. ಆ ಕಾಡಿನ ಮಧ್ಯಕ್ಕೆ ಒಂದು ಹೊಳೆ ಹೋಗೈತೆ. ಆ ಹೊಳೆ ಮ್ಯಾಗ ಒಂದು ದೊಡ್ಡ ಸೇತುವೆ ಆದ್ರ ಮಾಡಿಲ್ಲ ನೋಡು, ಬಡ್ಡೆ ಇಟ್ಬಿಟ್ಟಿದ್ದಾರೆ. ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಏನಾದ್ರೂ ಕೆಳಗೆ ದುಬ್ಬಕ್ಕಂತ ಬಿದ್ರೆ ಮುಗೀತು, ಹಂಗ ಹರ್ಕೊಂಡು ಹೋಗ್ಬಿಡ್ತೀವಿ. ಅದಕ್ಕೆ ಭಾಳ ಫಜೀತಿ ಆಕೇತವ. ನನಗೆ ಭಾಳ ಹೆದರಿಕೆ ಆಗತ್ತಿತ್ತು. ಈ ಬಿಡಾಡಿಯರ್ ಹಾಡು ಆಡ್ಕೊಂತೆಲ್ಲ ದಾಟಿದ್ರವ ನಂಗೆ ಬಿಟ್ಟು. ನಾನು ಎದ್ರುಕೊಂಡು ಹಂಗೆ ಹಿಂಗೆ ಮಾಡಿ ಪಾರಾದ್ನವ. ಆಮೇಲೆ ಬಂದು ಸರ್ಜಿ ಕೈ ಹಿಡ್ಕೊಂಡ್ಲು, ಹಂಗೋ ಹಿಂಗೋ ಮಾಡಿ ಹೋಗಿ ಬಂದ್ವವ. ಅಲ್ಲಿ ಹೋದ್ವಿ, ಅಲ್ಲಿ ಏನೇನೇನೇನೇನೋ ಆಗ್ಬಿಡ್ತಾವ. ಅದಕ್ಕೆ ಬೇಡ, ಇಲ್ಲ ನಮ್ಮ ಹೊಲದ ಕಡೆಗೆ ಹೋಗೋಣಂತ. ಈಗ ಶ್ರಾವಣ ಬೇರೆ ಬರತೈತೆ, ಅದ್ರ ಮೊದಲು ಇದು ಏಡಿ ಸಾರು ತಿನ್ಬೇಕನ್ಸತೈತೆ. ಆಮೇಲೆ ಬೇಕಿದ್ರೆ ಕ್ಲೀನ್ ಮಾಡ್ಕೊಂಡ್ರೆ ಆಕೈತೆ. ಅದಕ್ಕೆ ಇನ್ನೊಂದಿನ ನಮ್ಮ ಹೊಲ ಕಡೆಗೆ ಹೋಗೋಣಂತೆ ಎಲ್ಲರೂ, ನಾನು, ನೀನು, ನಿಮ್ಮ ಮಾವ, ರಾಜು ಎಲ್ಲರೂ ಹೋಗಿ ಏಡಿ ಹಿಡಿಯಕ್ಕೆ ಹೋಗೋಣಂತೆ. ಏಡಿ ಹಿಡ್ಕೊಂಡು ಬಂದು ಸಾರು ಮಾಡಿ ಮಸ್ತ್ ಪೈಕಿ ಊಟ ಮಾಡ್ಬಿಡೋದು. ಹೌದ್ರಿ? ಹ್ಞೂ ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ಹಂಗ ಮಾಡೋಣಂತ. ಇರ್ರಿ, ಕಡ್ಡಿಪಟ್ನ ತಗೊಂಡ್ ಬರ್ತೀನಿ. ಒಲೆಗೆ ಈ ತೆಂಗಿನ ಗರಿ ಹಚ್ಚೋದು ಬ್ಯಾಡ ತಡಿ, ಇಲ್ಲ ಅಂತಂದ್ರೆ ಎಲ್ಲ ಬರ ಬರ ಉರ್ದೋಗ್ಬಿಡ್ತಾವ, ನೀರು ಕಾಯೆಲ್ಲ ಏನಿಲ್ಲ. ಒಂದೆರಡು ಬಡ್ಡಿ ಹಚ್ಚಿ ಇವು ತೆಂಗಿನಕಾಯಿ ಚಿಪ್ಪ ಹಾಕ್ಬಿಡ್ತೀನಿ. ಅತ್ತೆ, ಇದು ತಗೊಳ್ರಿ. ತಂದೆ? ಹ್ಞೂ ಕೊಡುವ ಇಲ್ಲಿ. ಹ್ಞೂ ತಗೋರಿ. ಇದು ನಿಮ್ಮ ಸೀರೆ ಯಾವ ಕಲರಿನ ತಗೊಂಡ್ ಬರ್ಲಿ ರೀ? ಮೊದಲು ಕಡ್ಡಿ ಪಟ್ನ ಕೊಟ್ಟು ಆಮೇಲೆ ತಗೊಂಡ್ ಬಂದ್ರೆ ಆ ತಡಿ ಕೇಳಂತ ಹಂಗ ಬಂದಿರಿ ನಾನು.
ಯಾವ್ದಾದ್ರ ಒಂದು ತಗೊಂಡ್ ಬಾ ಹೋಗೋ ಆ ಕಡೆಗೆ. ಇದ ಕಲರ್ ಸೀರೆ ಬೇಕು, ಅದ ಕಲರ್ ಸೀರೆ ಬೇಕಂತ ಏನಿಲ್ಲ ನೋಡ್. ನನ್ನ ಕೈಗೆ ಯಾವ್ದು ಸಿಗ್ತೈತೆ ಅದನ್ನ ತಗೊಂಡು ಉಟ್ಕೊಂಡ್ಬಿಡ್ತೀನಿ. ನಿನ್ಗೆ ಯಾವ್ದು ಇಷ್ಟ ಆಗ್ತೈತೆ ತಗೊಂಡ್ ಬಾ, ಉಟ್ಕೋತೀನಂತ. ಹ್ಞೂ, ಆಯ್ತು ತಗೊಳ್ರಿ ಅತ್ತೆ, ನಾನು ಯಾವ ಸೀರೆ ತಗೊಂಡ್ ಬಂದು ಕೊಡ್ತೀನಿ ಅದನ್ನ ಉಟ್ಕೋಬೇಕು ನೋಡ್ರಿ ನೀವು. ಹ್ಞೂ ಹ್ಞೂ ಆಯ್ತು ಹೋಗವ್ವ, ನೀನು ತಂದು ಕೊಟ್ಟಿದ್ದ ಸೀರೆನ ಉಟ್ಕೋತೀನಂತ ಇವತ್ತು. ಮತ್ತು ಹೊಸ ಗಿಸ ತಂದು ಕೊಟ್ಟೇವ, ಊರಿಗೆ ಪಾರಿಗೆ ಹೋಗ್ಬೇಕಾದ್ರೆ ಬೇಕಾಕೈತೆ. ಅದ್ರಾಗೇನು ಬೇಡ, ದಿನ ಉಟ್ಕೋತೀನಿ ನೋಡು. ಅದ್ರಾಗ ಯಾವ್ದಾದ್ರು ಒಂದು ತಂದು ಕೊಡು, ಉಟ್ಕೋತೀನಿ. ಹ್ಞೂ ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಅತ್ತೆ, ಹೆಂಗಾಗೈತ್ರಿ ಹುರಳಿ ಹಿಟ್ಟಿನ ಜುನ್ಕ? ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿ ಆಗೈತ್ರಿ? ಹ್ಞೂ, ಕರೆಕ್ಟಾಗಿ ಆಗೈತವ. ಏನೊಂದು ಸ್ವಲ್ಪ ಖಾರ ಕಡಿಮೆ ಆಗೈತೆ, ಇರ್ಲಿ ತಗೋ, ನಡಿತೈತೆ. ಮತ್ತು ಹುಡುಗರು ತಿನ್ನಲ್ಲ ಏನಿಲ್ಲ. ಮೊದ್ಲ ಹುರುಳಿ ಹಿಟ್ಟಂದ್ರೆ ಭಾಳ ಇಷ್ಟಪಡ್ತಾರೆ ಹುಡುಗರು. ಮತ್ತು ಖಾರ ಮಾಡಿದ್ರೆ ಊಟನ ಮಾಡಲ್ಲ ಅವು. ರಾತ್ರಿಗೆ ಈಗ ಹುರುಳಿ ಹಿಟ್ಟು ಐತೇನೋ? ಮತ್ತೆ ಬೀನ್ಸ್ ಯಾಕೆ ಮುರಿಯತಿ? ಇವು ರೀ ಬೆಳಗ್ಗೆ ಮುರಿಯತ್ತೀನಿ ರೀ ನಾನು. ಹ್ಞೂ, ಆ ತಡಿ, ನಾನು ಊಟ ಮಾಡಿ ಬರ್ತೇನಂತೆ. ಇದು ಬೀನ್ಸ್ ಇದ್ರೆ ಇರ್ತೈತಿ ಹಿತ್ತಲ್ದಾಗ ಸೊಪ್ಪು ಅವು ಇವು ಇದ್ವು, ಅದ ಮಾಡಿದ್ರೆ ಆಗೋದಲ್ಲ. ಇರ್ಲಿ ತಗೊಳ್ರಿ ಅತ್ತೆ, ಇದ ಮಾಡ್ಬೇಡನ್ರಿ, ಮತ್ತೆ ಕೆಟ್ಟೋಗ್ಬಿಡ್ತಾವ್ರಿ ಇವು. ಕವರ್ನಾಗ ಇಟ್ಟಿರೋ ಇದು ಅಲ್ರಿ, ಎಲ್ಲ ಬೂಸ್ ಬಂದಂಗ ಆಗಿದ್ವು. ಅದಕ್ಕೆ ಇದನ್ನ ತಗೊಂಡ್ ಬಂದ್ನಿ ನಾನು ಮುರಿಯಾಕ. ಆಕೆ ಸೊಪ್ಪೇನ್ ಬಿಡ್ರಿ, ಅವಾಗಿಂದ ಅವಾಗ ಕಿತ್ಕೊಂಡ್ ಬಂದ್ ಮಾಡಿದ್ರ ಆಕೇತೆ. ಹ್ಞೂನವ, ಅದೊಂದು ಈ ಥಂಡಿ ಗಾಳ್ಯಾಗ ತರಕಾರಿಗಳು ಬರೇ ಬೂಸ್ ಬಂದ್ ಬಂದ್ ಕೆಟ್ಟೋಗ್ತಾವವ. ಇರ್ಲಿ ತಗೋ, ನಾಳೆಕಿಗೆ ಮಾಡಿದ್ದೆ ನೋಡೋಣ. ನಾಳೆ ಮೆಂತೆ ಸೊಪ್ಪು ಇಲ್ಲ ಅಂದ್ರೆ ಸಬ್ಬಕ್ಸಿ ಸೊಪ್ಪು ಕಿತ್ಕೊಡ್ತೀನಂತೆ. ನಾಡಿದ್ದು ರೊಟ್ಟಿ ಜೋಡಿ ಪಲ್ಯ ಮಾಡುವಂತೆ. ಹ್ಞೂ, ಆಯ್ತು ತಗೊಳ್ರಿ ಅತ್ತೆ. ಚಾಗಿಡ್ಲಿ ರೀ? ಇಷ್ಟು ಜಲ್ದಿ ಚಾಗಿಡ್ತಿ? ಬ್ಯಾಡ ತಗೊಳವ, ಈಗಾದ್ರೆ ಹೊಟ್ಟೆ ತುಂಬ ಊಟ ಮಾಡತ್ತೀನಿ. ಊಟ ಮಾಡಿ ಮತ್ತೆ ಚಾ ಕುಡ್ದು ಬಿಟ್ರೆ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡ್ತೈತಿ. ಒಂದು ಸ್ವಲ್ಪ ಕರಗ್ಲಿ ಊಟ ಮಾಡಿರೋದು. ಆಮೇಲೆ ಹುಡುಗರು ಬರ್ತಾರಲ್ಲ, ಈಗ ಟೈಮ್ ಎಷ್ಟಾಗೈತೆ? 4 ಗಂಟೆ ಆಗಕ್ಕೆ ಬಂದೈತೆ ನಾವು, 3:30 4 ಗಂಟೆ. ಇನ್ನೇನು ಹುಡುಗರು ಬಂದ್ಬಿಡ್ತಾರೆ. ಹುಡುಗರು ಬರ್ತಾರೆ, ನಿಮ್ಮ ಮಾವನ ಹೊಲ್ದಿಂದ ಬರ್ತೈತೆ. ಎಲ್ಲರಿಗೂ ಒಮ್ಮೆಲೆ ಸೇರ್ಸಿನ ಚಾ ಗಿಡುವಂತೆ. ಆತ ತಡಿ, ಜಲ್ದಿ ಊಟ ಮಾಡಿ ನಾನು ಬೀನ್ಸ್ ಮುರಿಯಕ್ಕೆ ಬರ್ತೀನಿ. ರಾಜು ಏನು ಮಕ್ಕೊಂಡನ? ಹ್ಞೂ, ಮಕ್ಕೊಂಡಿದ್ದಾರೆ ಅವರು. ಹೌದೇನು? ಹ್ಞೂ ಹ್ಞೂ ಮಕ್ಕೊಳ್ಳಿ ಬಿಡವ. ಆತಿರು, ಊಟ ಮಾಡಿ ಬರ್ತೀನಂತ ನಾನು. ಅವನ ಎದ್ರನ ಚಾ ಮಾಡೋಣಂತ. ಚಾ ಮಾಡಿ ಚಾ ಜೋಡಿ ಏನಾದ್ರೂ ಪಕೋಡ ಇಲ್ಲ ಚುರುಮುರಿ ಒಗ್ಗರಣೆ ಕೊಡೋಣ? ಚಾ ಜೋಡಿ ಚುರುಮುರಿ ಒಗ್ಗರಣೆ ಕೊಡೋಣ್ರಿ. ಹ್ಞೂ ಹ್ಞೂ ಆತ್ ತಗೊಳ್ರಿ. ಇದಾ ತಗೊಳ್ರಿ ಚುರುಮುರಿ. ಇದಾವ? ಹ್ಞೂ ಹ್ಞೂ ಚುರುಮುರಿ ಒಗ್ಗರಣೆನ ಕೊಟ್ಬಿಡೋಣ ತಗೋ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೇವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಎಲ್ಲರೂ ಊಟ ಮಾಡೋಣ. ಮತ್ತು ಗಿರಿಜಕ್ಕ ನಮ್ಮನ್ನು ಕರೀದೇನ ಊಟ ಮಾಡತ್ತಾರಂತ ಅನ್ಕೋಬೇಡ್ರಿ, ಕರೆಯಾತೀನಿ ನೋಡ್ರಿ ಬರ್ರಿ. ಹುರಳಿ ಹಿಟ್ಟಿನ ಜುನ್ಕ, ಅನ್ನ, ಬೆಳಗ್ಗೆ ಪಲ್ಯ, ಉಪ್ಪಿನಕಾಯಿ ಐತ್ರಿ. ಇಷ್ಟು ಊಟ ಮಾಡತ್ತೀನಿ. ಬರ ಬರ ಊಟ ಮಾಡಿ ನಮ್ಮ ಗಂಗಾ ಬೀನ್ಸ್ ಮುರಿಯತ್ತಾಳ್ರಿ. ಬೀನ್ಸ್ ಮುರಿತೀನಿ ನಾನು. ಬೀನ್ಸ್ ಮುರಿದು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ ರೀ. ಭಾಳ ಥಂಡಿ ಗಾಳಿ ಬಿಟ್ಟೈತೆ, ಚಳಿ ಚಳಿ ಬೇರೆ ಆಗತೈತ್ರಿ. ಊಟ ಮಾಡಿ ಒಂದು ಸ್ವಲ್ಪ ವಿಕ್ಸ್ ತಲೆಗೆ ಹಚ್ಕೊಂಡು ಮಕ್ಕೊಂಡ್ಬಿಡ್ತೀನಿ ರೀ. ಹುಡುಗರು ಬರ್ತಾರೆ ಈಗ. ಹುಡುಗರು ಬಂದ್ಮೇಲೆ ಚಾಗೆ ಕುಡ್ದು ಆಮೇಲೆ ಅಡುಗೆ ಮಾಡೋದು, ಮಕ್ಕೊಳ್ಳೋದು, ಬೆಳಗ್ಗೆ ಎದ್ದೇಳೋದು ಇಷ್ಟ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತ್ರಿ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಹೆಂಗೆ ಹೆಂಗಾಯ್ತು ಅಂತ ನನ್ಗೆ ಗೊತ್ತಿಲ್ಲ ರೀ, ಹಂಗೆ ಸಿಂಪಲಾಗಿ ಮಾಡಿದ್ದೀನಿ ರೀ. ಒಂದೇ ಒಂದು ಲೈಕ್ ಕೊಡ್ರಿ. ಓಕೆ ರೀ ಫ್ರೆಂಡ್ಸ್, ಬಾಯ್ ಬಾಯ್.